ಕಾರಂತರ ನೆನಪಿನಲ್ಲಿ ರಂಗೋತ್ಸವವನ್ನ shivamogga ರಂಗಾಯಣ ಮಾಡ್ತಾ ಇದೆ. ರಂಗಾಯಣದ ಕನಸು ಬಿತ್ತಿದವರು ಬಿ ವಿ ಕಾರಂತರು, ನಮಗೆ ಅವರೇ ಸ್ಫೂರ್ತಿ. ಹಾಗಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರಂದು ನಾಟಕೋತ್ಸವ ಶಿವಮೊಗ್ಗದಲ್ಲಿ ನಡೆಯಲಿದೆ ಎಂದು ರಂಗಾಯಣ ನಿರ್ದೇಶಕ ಪ್ರಸನ್ನ ಡಿ ಅವರು ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮೂರು ದಿನಗಳ ಕಾಲ shivamogga ರಂಗಾಯಣವು ರಂಗಭೀಷ್ಮ ಬಿ ವಿ ಕಾರಂತರ ಜನ್ಮದಿನದ ನೆನಪಿನಲ್ಲಿ ಸುವರ್ಣ ಸಾಂಸ್ಕೃತಿಕ ಭವನದಲ್ಲಿ ನಾಟಕ ಪ್ರದರ್ಶನವಾಗಲಿವೆ ಎಂದು ಮಾಹಿತಿ ನೀಡಿದರು. ಇಪ್ಪತ್ತೊಂದರಂದು ಸರಸ ವಿರಸ ಸಮರಸ, ಇಪ್ಪತ್ತೆರಡರಂದು ನಾ ರಾಜಗುರು, ಇಪ್ಪತ್ಮೂರರಂದು ಬಹುಮುಖಿ ನಾಟಕಗಳು ಪ್ರದರ್ಶನಗೊಳ್ಳಲಿವೆ.
Shivamogga ರಂಗಾಯಣ ಬಿ ವಿ ಕಾರಂತರ ನೆನಪಲ್ಲಿ ಒಂದು ರಂಗೋತ್ಸವವನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಇದು ಈಗ ನಾನು ರಂಗಾಯಣಕ್ಕೆ ಬಂದು ಅಧಿಕಾರ ವಹಿಸಿಕೊಂಡ ನಂತರದಲ್ಲಿ ಶುರು ಮಾಡ್ತಿರುವ ಮೊದಲನೇ ಕಾರ್ಯಕ್ರಮ ಆಗಿದೆ. ಹಾಗಾಗಿ ನಮ್ಗನ್ಸಿದ್ದೇನು ಅಂದ್ರೆ, shivamogga ರಂಗಾಯಣದ ಈ ಹೊತ್ತು ರಂಗಾಯಣದ ಕನಸನ್ನ ಬಿತ್ತಿದವರೇ ಬಿ ವಿ ಕಾರಂತರು. ನಮ್ಮೆಲ್ಲರಿಗೂ ಸ್ಫೂರ್ತಿ ಬಿ ವಿ ಕಾರಂತರು. ನಾವು ನಾನು ನನ್ನ ಗುರು ಗುರುಗಳೆಲ್ಲರೂ ಕೂಡ ಬಿ ವಿ ಕಾರಂತರ ಶಿಷ್ಯರು. ಹಾಗಾಗಿ ನಾವು ಬಿ ವಿ ಕಾರಂತರು ತುಂಬ ಕೇಳಿದ್ದೀವಿ. ನಾನು ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಓದುವಾಗ ಕೂಡ ಬಿ ವಿ ಕಾರಂತರು ಅಂದ ತಕ್ಷಣ ಒಂದು ದೊಡ್ಡ ಆರ, ಎಲ್ಲಿಂದ ಬಂದಿದೆಯಾ ಅಂದ್ರೆ ಕರ್ನಾಟಕ, ಓ ಬಿ ವಿ ಕಾರಂತರು ಗೊತ್ತಾ, ಕಾರಂತರು ಗೊತ್ತಾ ಅಂತ ಕೇಳ್ತಿದ್ರು. ನಾವು ಅವ್ರಿಗೆ ಒಂದು ಎರಡು ಕ್ವಶನ್ ಕೇಳ್ತಿದ್ವಿ, ಯಾವ ಕಾರಂತರು ಅಂತ. ನಮಗೆ ನಮ್ಮ ಮತ್ತೊಬ್ಬರು ಕಾರಂತರು ಇದ್ದಾರೆ, ಹಾಂ ಆ ಕಾರಂತರು ಹೌದು, ಆದರೆ ನಮಗೆ ಶಿವರಾಮ್ ಕಾರಂತರು ಇದ್ದಾರೆ. ನಾವು ಕೇಳ್ತಿದ್ವಿ ಕೋಟ ಶಿವರಾಮ್ ಕಾರಂತರು. ಹಂಗಾಗಿ ಅವರು ಕೇಳಿ ಬಿ ವಿ ಕಾರಂತರು ಗೊತ್ತಾ ಅಂದ ತಕ್ಷಣ ಯಾವ ಕಾರಂತರು, ಶಿವರಾಮ್ ಕಾರಂತರ, ಬಿ ವಿ ಕಾರಂತರ ಅಂತ ನಾವು ಸುಮ್ಮನೆ ಕೇಳ್ತಿದ್ವಿ. ಯಾಕಂದ್ರೆ ನಮಗವ್ರು ರ್ಯಾಗ್ ಮಾಡ್ಲಿಕ್ಕೆ ಕೇಳ್ತಾ ಇದ್ರು. ಸೊ ಬಿ ವಿ ಕಾರಂತರು ಅನ್ನೋ ಒಂದು ಆರ ನಮ್ಮ ಡೆಲ್ಲಿ ಒಳಗೆ ಸಿಕ್ಕಾಪಟ್ಟೆ ದೊಡ್ಡದು. ಪ್ರತಿ ಒಬ್ಬರು ಕೂಡ ಮಂಡಿ ಹೌಸಲ್ಲಿ ಅಲ್ಲಿ ಎಲ್ಲರೂ ಕೂಡ ಕಾರಂತರ ಬಗ್ಗೆ ಇರುವ ಒಂದು ಪೂಜನೀಯ ಭಾವನೆ ಇದೆಯಲ್ಲ, ಅದು ನಮ್ಮನ್ನು ಇನ್ನೂ ತುಂಬ ಸಿಕ್ಕಾಪಟ್ಟೆ ಚಕಿತಗೊಳಿಸಿತ್ತು ನನಗೆ. ಕರ್ನಾಟಕದಲ್ಲಿ ಕರ್ನಾಟಕಕ್ಕೆ ವಾಪಸ್ ಬಂದವರು ಕಾರಂತರು ಅಂಥ ಒಂದು ದೊಡ್ಡ ಎಕ್ಸ್ಪೆರಿಮೆಂಟಲ್ ವರ್ಕ್ಗಳನ್ನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ಮಾಡಿದರು. ಪಪೆಟ್ ರಾಮಾಯಣ ಆಗಲಿ, ಅಲ್ಲಿನ ಮ್ಯಾಕ್ಬೆತ್ನ ಒಂದು ಬರ್ನಮೋನ ನಾಟಕ ಆಗಲಿ, ಬೇರೆ ಬೇರೆ ನಾಟಕಗಳು, ಹೊಸ ಹೊಸ ರೀತಿಯಾದ ಅಲೆ. ಕಾರಂತರು ನಾಟಕ ಮಾಡ್ತಾರೆ ಅಂದರೆ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ಒಂದು ಸಂಭ್ರಮ, ಹಂಗೊಂದು ಬಿ ವಿ ಕಾರಂತರು ಒಂದು ದೊಡ್ಡ ಇದಿತ್ತು ಆ್ಯಕ್ಚುಲಿ. ರಂಗಾಯಣದ ಕನಸು ಕೂಡ, ರಂಗಾಯಣ ಕಟ್ ಆ ಕನಸು ನಾವು ಕೇಳಿದವರು ಕೂಡ ನಮ್ಗೆ ಗೊತ್ತಿದ್ದೇನೆಂದರೆ ಮೈಸೂರು ರಂಗಾಯಣ ಅನ್ನೋದು ಒಂದು ಉತ್ಕೃಷ್ಟ ಮಾದರಿಯ ಒಂದು ರೆಪರ್ಟ್ರಿ ಆಗಬೇಕು ಅಂತ. ರಂಗಾಯಣ ಅನ್ನೋದೇ ಒಂದು ಉತ್ಕೃಷ್ಟ ಮಾದರಿ ರೆಪರ್ಟ್ರಿ ಆಗಬೇಕು. ಅದಕ್ಕೆ ಅದಕ್ಕೆ ಅದೆಲ್ಲದೂ ಕೂಡ ಸ್ಕೂಲ್ ಆಫ್ ಡ್ರಾಮಾ ಆಗಲಿ ಅಥವಾ ಬ್ರಾಡ್ವೇ ಥಿಯೇಟರ್ ಕಲ್ಪನೆ ಆಗಲಿ, ಗ್ಲೋಬ್ ಥಿಯೇಟರ್ ಕಲ್ಪನೆ, ಇವೆಲ್ಲದರ ಮಿಳಿತವಾದ ಒಂದು ರಂಗಭೂಮಿಯ ಒಂದು ರೆಪರ್ಟ್ರಿ ಕಲ್ಪನೆ ಆಗಬೇಕು ಅನ್ನೋದು ಕಾರಂತರ ಒಂದು ಯೋಚನೆ ಆಗಿತ್ತು. ಮತ್ತು ಅದಕ್ಕೆ ತಕ್ಕಂಗೆ ಅವರು ರೂಪುರೇಷೆ ಸಿದ್ಧಪಡಿಸಿ ಮೈಸೂರು ರಂಗಾಯಣ ಡೆವಲಪ್ ಮಾಡಿದ್ರು ಕೂಡ. ಅದರ ಅದರ ಮತ್ತೊಂದು ವರ್ಷನ್ಗಳು shivamogga ರಂಗಾಯಣ ಮತ್ತು ಬೇರೆ ಬೇರೆಯ ವಲಯ ರಂಗಾಯಣಗಳು. ಇನ್ನು ವಲಯ ಅಂತ ಹೇಳೋದು ತಪ್ಪಾಗುತ್ತೆ ಆ್ಯಕ್ಚುಲಿ. ಇವೆಲ್ಲವೂ ಕೂಡ ಇಂಡಿವಿಜುವಲ್ ಎಂಟಿಟಿಗಳು, ಇಂಡಿವಿಜುವಲ್ ಐಡೆಂಟಿಟಿ ಆಗಿರಬೇಕು. ಅವ್ರ ಕನಸು ಕೂಡ ಹಾಗೆ ಇತ್ತು. ನಾವು ಕೇಳಿದ ಹಾಗೆ shivamogga ರಂಗಾಯಣಕ್ಕೂ ಒಂದು ಐಡೆಂಟಿಟಿ ಬೇಕು. ಆ ಐಡೆಂಟಿಟಿ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಹೇಗೆ ಡೆವಲಪ್ ಮಾಡಬೇಕು ಅನ್ನೋದು ಕೂಡ ನಾವು ಆ್ಯಕ್ಷನ್ ಪ್ಲಾನಲ್ಲಿ ಡಿಸೈನ್ ಮಾಡ್ತಾ ಇದ್ದೀವಿ. ಆದರೆ ಇದಕ್ಕೆ ಇದರದ್ದೇ ಆದ ಒಂದು ಅಸ್ತಿತ್ವ ಅಸ್ತಿತ್ವನ ಕಂಡ್ಕೋಬೇಕು. ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ shivamogga ರಂಗಾಯಣ ಅನ್ನೋದು ಒಂದು ಬೇರೆ ಥರದಾದ ಒಂದು ರಂಗ ಚಟುವಟಿಕೆಗಳಿಗೆ ಒಂದು ಕೇಂದ್ರ ಆಗಬೇಕು. ಮತ್ತು ಈ ಕೇಂದ್ರ ಅನ್ನೋದು ಒಂದು ಸಾಮುದಾಯಿಕ ಕೇಂದ್ರವಾಗಿ ಎಲ್ಲರಿಗೂ ಜನರಂಗಾಯಣ ಆಗಬೇಕಿತ್ತು. ಇದು ಜನರಂಗ ಆಗದೆ ಒಂದು ದೊಡ್ಡ ಕೇಂದ್ರ ಇದೆ ಆ್ಯಕ್ಚುಲಿ. ಇಲ್ಲಿ ಶಿವಮೊಗ್ಗದಲ್ಲಿ ಸ್ಪೆಷಲಿ ಕರ್ನಾ shivamogga ಜಿಲ್ಲೆ ಒಳಗೆ ಸಿಕ್ಕಾಪಟ್ಟೆ ಕಲ್ಚರಲ್ಲಿ ರಂಗಭೂಮಿಯ ಚಟುವಟಿಕೆಗಳು ಈಗಾಗಲೇ ನಡೆದು ಹೋಗಿದೆ, ನಡೀತಾ ಇದೆ, ಎಕ್ಸ್ಪೆರಿಮೆಂಟ್ ಸಿಕ್ಕಾಪಟ್ಟೆ ಆಗಿದೆ. ಅವೆಲ್ಲವುಗಳು ಕೂಡ ಅದೆಲ್ಲದರ ಮಿಶ್ರಣ, ಅವೆಲ್ಲವನ್ನೂ ನಾವು ಇಲ್ಲಿ ನೋಡ್ಕೊಳ್ತಾ ಅದನ್ನ ಇದನ್ನ ಹೆಂಗೆ shivamogga ರಂಗಾಯಣದಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ಭಾರತೀಯ ರಂಗಭೂಮಿಯ ಈ ಆಧುನಿಕ ರಂಗ ಪರಂಪರೆಯಲ್ಲಿ ನಡೀತಿರುವ ರಂಗಭೂಮಿಯ ಚಟುವಟಿಕೆಗಳಲ್ಲಿ ಬೇರೆ ಬೇರೆ ಥರದ ಈ ಸ್ಕ್ರಿಪ್ಟೇ ಆಗಬೇಕು ಅನ್ನೋ ಉದ್ದೇಶಗಳನ್ನ ಸ್ಕ್ರಿಪ್ಟನ್ನು ಬಿಟ್ಟು ಕೂಡ ಬೇರೆ ಥರದ ನಾಟಕಗಳ ಪ್ರದರ್ಶನಗಳು, ಬೇರೆ ನಾಟಕಗಳ ನಿರ್ಮಾಣ ಆಗ್ತಾ ಇದೆ. ಸೊ ರಂಗ shivamogga ರಂಗಾಯಣ ಹೇಗೆ ಹೊಸ ನಾಟಕಗಳಿಗೆ.